ಬಹುಶಃ ಏನು ಬಿ ಜೆ ಪಿಯ ನಮ್ಮ ಅಶೋಕ್ ಅಶೋಕ್ ಸಾಮ್ರಾಟ್ ಅವರು ಚಾಣಕ್ಯ ಆಸ್ಥಾನದಲ್ಲಿ ಅಶೋಕ್ ಸಾಮ್ರಾಟು ಭಾಳ ಪ್ರಖ್ಯಾತಿಯನ್ನು ಈ ಹಿಂದೂ ದೇಶದಲ್ಲಿ ಹೊಂದಿದ್ದವರು. ಬಹುಶಃ ಅವ್ರ ಹೆಸರನ್ನ ಇಟ್ಕೊಂಡವ್ರೆ ಅಂದಮೇಲೆ ಅವರು ಅಟ್ಟೆ ಪ್ರಬಲವಾಗಿರ್ತಾರೆ ಅಂತ ನಾವು ಅಂದ್ಕೊಂಡಿದ್ದೋ. ಸೊ ವಿಜೇಂದ್ರ ಅವರು ಮಾಜಿ ಮುಖ್ಯಮಂತ್ರಿಗಳ ಮಗ, ಅವರಿಗೆ ಅನುಭವದ ಕೊರತೆ ಏನಿಲ್ಲ. ಯಾಕೆಂದರೆ ಅವರಾಗ ಅವ್ರು ನೇರವಾಗಿ ಇದು ಮೊದಲನೇ ಬಾರಿ ಶಾಸಕರಾಗಿದ್ರೂ ಅವ್ರ ತಂದೆ ಜೊತೆ ಸುದೀರ್ಘವಾಗಿ ರಾಜಕಾರಣ ಮಾಡ್ಕೊಂಬಂದಿದ್ದಾರೆ. ಇವತ್ತು ಪ್ರಾರಂಭದಿಂದ ಇಲ್ಲಿವರೆಗೆ ಎರಡೂವರೆ ವರ್ಷದಲ್ಲಿ ಬರಗಾಲದಲ್ಲಿ ರೈತರ ಪರ ಬರಲಿಲ್ಲ ಮತ್ತು ಏನು ಹಿಂದಿನ ದಿನ ರೈತರ ಪರವಾಗಿ ಕರ್ನಾಟಕ ರಾಜ್ಯಕ್ಕೆ ಹಣಕಾಸಿನ ಸಹಾಯ ಮಾಡ್ತೀನಿ ಅಂತ ಹೇಳಿದಂಥ ಮಹದಾಯಿ ವಿಚಾರ ಇರ್ಬೋದು, ಆಮೇಲೆ ಆರ್ಥಿಕ ಸಮತೋಲನ ಮಾಡಲಿಕ್ಕೆ ಐದು ಸಾವಿರ ಕೋಟಿ ಇರ್ಬೋದು, ಬೆಂಗಳೂರು ಅಭಿವೃದ್ಧಿ ಇರ್ಬೋದು, ಕೊಡಲಿಲ್ಲ. ಅದಾದಮೇಲೆ ಅತಿವೃಷ್ಟಿ ಅನಾವೃಷ್ಟಿಗೆ ಸಹಾಯಕ್ಕೆ ಬರಲಿಲ್ಲ, ಕಬ್ಬಿನ ಬೆಲೆಗೆ ಬರಲಿಲ್ಲ, ಇವತ್ತು ಮೆಕ್ಕೆಜೋಳಕ್ಕೂ ಬರಲಿಲ್ಲ. ಇವೆಲ್ಲವೂ ಸಹ ಕೇಂದ್ರ ಸರ್ಕಾರ ಮಾಡಬೇಕಾಗಿರ್ತಕ್ಕಂಥವು. ಇಷ್ಟನ್ನೂ ಅವರು ನಿರಾಕರಿಸಿದ ಮೇಲೆ ಬಹುಶಃ ಅವರು ಇಲ್ಲೆಲ್ಲ ಪ್ರತಿಭಟನೆ ಮಾಡ್ತಕ್ಕಂಥದ್ದು, ಅಸೆಂಬ್ಲಿಲೆಲ್ಲ ಕೇಳ್ತಕ್ಕಂಥದ್ದು. ಅಶೋಕು ಮತ್ತು ವಿಜೇಂದ್ರ ಅವರ ನೇತೃತ್ವದಲ್ಲಿ ಪಾರ್ಲಿಮೆಂಟ್ ಮುಂದೆ ರೈತರನ್ನ ಕರ್ಕೊಂಡೋಗಿ ಪ್ರತಿಭಟನೆ ಮಾಡಬೇಕಾಗಿತ್ತವರು. ಪಾರ್ಲಿಮೆಂಟ್ ಮುಂದೆ, ಪ್ರಧಾನಿಯವ್ರ ಮುಂದೆ, ಅಥವಾ ಅಲ್ಲಿಯ ಆರ್ಥಿಕ ಸಚಿವರ ಮುಂದೆ, ಅಲ್ಲಿಯ ಏನು ಜೋಶಿಯವರು ಮತ್ತು ಕೇಂದ್ರದ ಸಚಿವರಿದ್ದಾರೆ ಕುಮಾರಸ್ವಾಮಿಯವರು, ಅವರನ್ನು ಸಹಾಯ ತಗೊಂಡು ಇವರಿಬ್ಬರು ಅಲ್ಲಿ ಹೋಗಿ ರೈತರ ಪರವಾಗಿ ನಾವು ಇಷ್ಟೆಲ್ಲ ಹಿಂದೆ ಇಪ್ಪತ್ತೆಂಟಕ್ಕೆ ಇಪ್ಪತ್ತೇಳು ಸೀಟನ್ನು ಪಾರ್ಲಿಮೆಂಟಿಗೆ ಕಳಿಸಿದ್ದೀವಿ, ಈ ಬಾರಿ ಇಪ್ಪತ್ತೆಂಟಕ್ಕೆ ಹತ್ತೊಂಬತ್ತು ಸೀಟನ್ನು ರಾಜ್ಯ ಜನ ಗಳಿಸಿದ್ದಾರೆ. ರಾಜ್ಯ ಸರ್ಕಾರ ನಿರಂತರವಾಗಿ ನೀವು ಕೊಡದೇ ಇದ್ರೂ ಒಂದಲ್ಲ ಒಂದು ರೀತಿ ರೈತರ ಪರವಾಗಿ ನಿಂತಿದೆ. ಆದರೆ ನಾವು ತಲೆ ಬಗ್ಗಿಸ್ಬೇಕಾಗತ್ತೆ, ನಮ್ಮ ಗೌರವ ರೈತರ ಮುಂದೆ ನಾವು ಹೋಗ್ಲಿಕ್ಕಾಗ್ತಾ ಇಲ್ಲ ಅನ್ನೋ ಒಂದು ಬೇಡಿಕೆಯನ್ನು ಇಟ್ಕೊಂಡು ಅವರೆಲ್ಲರೂ ಸಹ ಅಲ್ಲಿ ಹೋಗಿ ಮಾಡಬೇಕಾಗಿತ್ತು. ಅದನ್ನು ಬಿಟ್ಟು ರೈತರನ್ನ ತಪ್ಪು ದಾರಿಗೆ ಎಳೀತಾ ಇದ್ದಾರೆ. ಸೊ ಕೆ ರಾಜ್ಯ ಸರ್ಕಾರ ರಾಜ್ಯ ಸರ್ಕಾರ ಅನ್ನೋ ಒಂದು ವಿಚಾರವನ್ನು ಇಡ್ತಾ ಇರೋದ್ರಿಂದ ಬಹುಶಃ ಇವ್ರಿಗೇನಾದರೂ ರೈತರ ಬಗ್ಗೆ ಕಾಳಜಿ ಇದ್ದರೆ, ರೈತರ ಕರ್ನಾಟಕದ ಬಗ್ಗೆ ಕಾಳಜಿ ಇದ್ದರೆ, ಸಿ ಇಲ್ಲಿವರೆಗೆ ರಾಜ್ಯದ ಅನುಭವ ಇರ್ತಕ್ಕಂಥವ್ರು ಬಹುಶಃ ಇದನ್ನು ಅವ್ರ ಮುಂದೆ ಬೇಡಿಕೆಯನ್ನು ಇಡಬೇಕು ಅಂತೇಳಿ ಒತ್ತಾಯ ಮಾಡ್ತೀನಿ.